ಸರ್, ತಮ್ಮ ಹೆಸರು?
ಸುರೇಶ್ ಕುಮಾರ್, ಕೆ.ಸುರೇಶ್ ಕುಮಾರ್ ಅಂತ.
ಸರ್, ಈಗ ಮೂರು ಕಾನೂನುಗಳ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಸರ್, ಈಗ ಮೂರು ಕಾನೂನು ಅಂದ್ರೆ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಮತ್ತೆ ಭಾರತೀಯ ಸಾಕ್ಷ್ಯ ಕಾಯ್ದೆ ಅಂದ್ಬಿಟ್ಟು ಹೊಸದಾಗಿ ಏಕಾಏಕಿ ಜಾರಿ ಮಾಡಿದ್ದಾರೆ. ಏಕಾಏಕಿ ಜಾರಿ ಮಾಡಿ ಹೋದ ವರ್ಷನೇ ಜಾರಿ ಮಾಡಿರೋದು ಅಂತ ಹೇಳ್ಬೋದು ಅವರು. ಅದಕ್ಕೆ ಸಂಬಂಧಪಟ್ಟಾಗೆ ಅವರು 5 ಲಕ್ಷಕ್ಕಿಂತ ಹೆಚ್ಚು ಟ್ರೈನಿಂಗ್ ಕೂಡ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಅದು ಯಾರು ಕೊಟ್ಟಿದ್ದಾರೆ? ಜಡ್ಜಸ್ಗೆ, ಪೊಲೀಸ್ ಅವ್ರಿಗೆ ಮಾತ್ರ ಕೊಟ್ಟಿದ್ದಾರೆ. ಅದ್ರ ಜೊತೆ ವಕೀಲರಿಗೆ ಕೊಟ್ಟಿಲ್ಲ. ಈ ವಕೀಲರಿಗೆ ಯಾವುದೇ ಟ್ರೈನಿಂಗ್ ಆಗಲಿ ಇಲ್ಲ ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಆಗಿ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದ್ರೆ, ಈ ಕಾಯ್ದೆ ರೂಪುಗೊಳ್ಳೋಕ್ಕಿಂತ ಮುಂಚೆ ವಕೀಲರದ್ದು ಒಂದು ಸಂಗ್ರಹ, ವಕೀಲರದ್ದು ಒಪಿನಿಯನ್ ಸಂಗ್ರಹ ಮಾಡಬೇಕಾಗಿತ್ತು. ಅದ್ರ ಜೊತೆಗೆ ಪಬ್ಲಿಕ್ ಒಪಿನಿಯನ್ ಕೂಡ ತಗೋಬೇಕಾಗಿತ್ತು. ಪಬ್ಲಿಕ್ ಒಪಿನಿಯನ್ ಕೂಡ ತಗೊಂಡಿಲ್ಲ, ಜೊತೆಗೆ ವಕೀಲರ ಅಭಿಪ್ರಾಯ ಕೂಡ ತಗೊಂಡಿಲ್ಲ. ಸೊ ಇದು ಮೇಲ್ನೋಟಕ್ಕೆ ಇದು ಹಲವು ಲೋಪಗಳಿಂದ ಕೂಡಿರೋದು ಕಂಡು ಬರುತ್ತೆ. ಲೋಪಗಳು ಉಳಿದುಕೊಂಡಿರೋದ್ರಿಂದ ಇದನ್ನ ಗೊಂದಲನೂ ಇದೆ.
ಗೊಂದಲ.
ಗೊಂದಲ ಇರೋದ್ರಿಂದ ನಾವು ಆಬ್ವಿಯಸ್ಲಿ ಇದಕ್ಕೆ ವಿರೋಧ ಪಡಿಸಲೇಬೇಕಾಗತ್ತೆ. ಗೊಂದಲ ಇರೋದ್ರಿಂದ ವಿರೋಧ ಇದೆ ಹೊರತು ನಮ್ಗೆ ಕಾನೂನಿಗೆ ಏನು ವಿರೋಧ ಇಲ್ಲ. ಬಟ್ ತುಂಬಾ ಗೊಂದಲಗಳಿದೆ. ಗೊಂದಲಗಳು ಏನು ಅಂದ್ಬಿಟ್ಟು ನಾನು ಕೆಲವೊಂದು ಪಾಯಿಂಟ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇದರಲ್ಲಿ ಸರ್ಕಾರದ ಕ್ರಮಗಳನ್ನು ವಿರೋಧಿಸಿ ಉಪವಾಸ ಸತ್ಯಾಗ್ರಹ ಮಾಡೋದು ಈ ಕಾನೂನು ರೀತಿ ಅಪರಾಧ. ಅಂದ್ರೆ ಸರ್ಕಾರ ಕ್ರಮ ವಿರೋಧಿಸಿ ಉಪವಾಸ ಸತ್ಯಾಗ್ರಹ ಮಾಡಂಗೇ ಇಲ್ಲ. ನಾವು ಸ್ವಾತಂತ್ರ್ಯ ಸತ್ಯಾಗ್ರಹಗಳನ್ನೆಲ್ಲ ನಾವು ಗಮನಿಸಿದಾಗ ಉಪವಾಸ ಸತ್ಯಾಗ್ರಹದಿಂದನೇ ನಮಗೆ ಸ್ವಾತಂತ್ರ್ಯ ಅನ್ಸುತ್ತೆ. ನಾವು ಉಗ್ರವಾದ ಹೋರಾಟಗಳು ನಡ್ಸಕ್ಕಾಗಲ್ಲ. ನಮ್ಗೆ ಏನ್ ಬೇಕೋ ಅದನ್ನ ಉಪವಾಸ ಸತ್ಯಾಗ್ರಹದಿಂದನೇ ಮಾಡೋದಕ್ಕೆ ಸಾಧ್ಯ, ಗಾಂಧೀಜಿಯವರ ಮಾರ್ಗದಲ್ಲಿ.
ಗಾಂಧೀಜಿಯವರ ಮಾರ್ಗದಲ್ಲಿ.
ನೋಡಿ, ಸರ್ಕಾರದ ಕ್ರಮಗಳನ್ನು ವಿರೋಧಿಸಿ ಉಪವಾಸ ಸತ್ಯಾಗ್ರಹ ಮಾಡೋದು ಈ ಕಾನೂನು ರೀತಿ ಅಪರಾಧ. ಆದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಪರಾಧ ಅಲ್ಲ. ನಾನೊಂದು ಕೆಲವೊಂದು ಪಾಯಿಂಟ್ಸ್, ಇನ್ನ ಫುಲ್ ಬುಕ್ಸ್ ಓದಿಲ್ಲ, ಕೆಲವೊಂದು ಪಾಯಿಂಟ್ಸ್ ಓದಿದ್ದೀನಿ. ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಪರಾಧ ಅಲ್ಲ. ಇದಕ್ ಮುಂಚೆ ಅಪರಾಧ ಆಗಿತ್ತು, ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಪರಾಧ. ಇದು ಎಕ್ಸಾಂಪಲ್, ರೀಸೆಂಟ್ ಆಗಿ ಪುನೀತ್ ಕೆರೆಹಳ್ಳಿ ಅವರು ಉಪವಾಸ ಸತ್ಯಾಗ್ರಹ ಮಾಡ್ತಾರೆ, ಅವ್ರ ಮೇಲೆ FIR ಆಗಿದೆ. ಈಗ FIR ಮಾಡಂಗಿಲ್ಲ. ಉಪವಾಸ ಸತ್ಯಾಗ್ರಹ ಮಾಡಿದ್ರೆ ಅಂದ್ರೆ ಅವನು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದ ಅಂತ FIR ಆಗಿತ್ತು. ಈಗ ಆತ್ಮಹತ್ಯೆ ಮಾಡ್ಕೊಂಡ್ರೆ ಇದು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ FIR ಮಾಡಂಗಿಲ್ಲ. ಸರ್ಕಾರದ ವಿರುದ್ಧ ಉಪವಾಸ ಸತ್ಯಾಗ್ರಹ ಏನಾದ್ರು ಮಾಡಿದ್ರೆ ಅದಕ್ಕೆ ಅದು ಅಪರಾಧ. ಹೆಂಗಿದು? ಇದು ಗೊಂದಲ, ಮಾಮೂಲಿ ಗೊಂದಲ ಇದೆಯೋ ಇಲ್ವೋ?
ಮತ್ತೆ ನೀವು ಈಗ ಹೇಳಿದ್ರಿ ಗಾಂಧಿ ಮಾರ್ಗದಲ್ಲಿ ಇದು ಅಂತ ಒಂದು ಪಾಯಿಂಟ್ಸ್ ತೆಗೆದ್ರೆ ಅದ್ರ ಮೇಲೆ ಹೇಳ್ತೀನಿ. ರಾಷ್ಟ್ರಪಿತ, ರಾಷ್ಟ್ರೀಯ ಲಾಂಛನ, ಬಾವುಟಕ್ಕೆ ಅಗೌರವ ತೋರಿಸಿದ್ರೆ ಯಾವುದೇ ಕ್ರಮ ಇಲ್ಲ.
ಈಗ ಹೊಸ ಕಾನೂನು.
ಈಗ ಹೊಸ ಕಾನೂನಲ್ಲಿ, ನಾನು ಹೊಸ ಕಾನೂನು ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ರಾಷ್ಟ್ರಪಿತ ಅಂದ್ರೆ ಮಹಾತ್ಮ ಗಾಂಧೀಜಿಯವರು, ರಾಷ್ಟ್ರೀಯ ಲಾಂಛನ ಮತ್ತೆ ನಮ್ಮ ದೇಶದ ಬಾವುಟ, ಇದಕ್ಕೆ ಅಗೌರವ ತೋರಿಸಿದ್ರೆ ಹೊಸದಾಗಿ ಬಂದಿರೋ ಕಾನೂನಿನಲ್ಲಿ ಯಾವುದೇ ಕ್ರಮ ಇಲ್ಲ.
ಇದನ್ನು ಒಪ್ಪೋಬೇಕಾ?
ನೀವು ಇದನ್ನ ಜನಕ್ಕೆ ಬಿಡೋಣ. ನಾನು ವಕೀಲರಾಗಿ ಕಾನೂನಲ್ಲಿ ಏನಿದೆ ಲೋಪಗಳನ್ನ ಮಾತ್ರ ಹೇಳ್ತೀನಿ. ಆಮೇಲೆ ಇನ್ನೊಂದು ಪಾಯಿಂಟ್ ನೋಡಿದೆ ಸರ್, ನೋಡಿ, ಮೂರು ಕಾನೂನುಗಳಿಂದ ದೇಶದಲ್ಲಿ ಪೊಲೀಸ್ ಆಳ್ವಿಕೆ ಆರಂಭವಾಗಲಿದೆ ಅನ್ನೋದು ನನಗೆ ಒಂದು ಸಂದೇಹ. ಅದೇನು ಅಂತ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ ನೋಡಿ. ಹೊಸ ಕಾಯ್ದೆಯಲ್ಲಿ ಪೊಲೀಸ್ ಕಸ್ಟಡಿ ಅವಧಿ 90 ದಿನಗಳ ಕಾಲ ಅವಕಾಶ ಇದೆ. ಒಂದು ಕೇಸ್ಗೆ 90 ದಿನ ಪೊಲೀಸ್ ಕಸ್ಟಡಿ ತಗೊಳ್ಳೋ ಅವಕಾಶ ಇದೆ. ಮೊದಲು ಇದು ಬರೀ 15 ದಿವಸ ಇತ್ತು, ಈಗ 90 ದಿವಸ. ಇದು ಮಾನವ ಹಕ್ಕು ಉಲ್ಲಂಘನೆ ಆಗುತ್ತಾ? ಒಂದು ಕೇಸಲ್ಲಿ 90 ದಿನ ಕಸ್ಟಡಿ ಇಟ್ಕೊಂಡ್ರೆ ಅವನ್ ಮಾನವ ಹಕ್ಕುಗಳು ಉಲ್ಲಂಘನೆ ಆಗುತ್ತಾ ಆಗಲ್ವಾ?
ಅಂದ್ರೆ ಇದೆಲ್ಲ ಮಾಡಿದ್ರ ಉದ್ದೇಶ ಏನು ಅಂತ ಅನ್ಸುತ್ತೆ ಸರ್?
ಇನ್ನೊಂದು ಪಾಯಿಂಟ್ ಹೇಳ್ತೀನಿ. ಅಪರಾಧ ಪ್ರಕರಣದಲ್ಲಿ ಭಾಗಿಯಾದ ಆರೋಪಿಗಳ ಆಸ್ತಿ ಜಪ್ತಿ ಮಾಡಲು ಮೊದಲು ಕೋರ್ಟ್ ಅನುಮತಿ ಬೇಕಾಗಿತ್ತು ಹಳೆ ಕಾನೂನಿನಲ್ಲಿ. ಈಗ ಹೊಸ ಕಾನೂನಿನಲ್ಲಿ ಪೊಲೀಸರಿಗೆ ಅನುಮತಿ ಕೊಟ್ಟಿದ್ದಾರೆ. ಹೆಂಗ್ ಕಂಡುಹಿಡಿತಾರೆ ಪೊಲೀಸವರು? ಅಂದ್ರೆ ಅಪರಾಧ ಪ್ರಕರಣ ಭಾಗಿ ಅವ್ರು ಮಾಡೋದೆಲ್ಲ ಎಷ್ಟು ಕೇಸ್ಗಳು ಈಗ ಕನ್ವಿಕ್ಷನ್ ಮಾಡಿಸಿದ್ದಾರೆ ಅವರು. ಸೊ ಅವ್ರು ಹಾಕೋ FIRಗಳಲ್ಲೆಲ್ಲ ಆಸ್ತಿ ಪಾಸ್ತಿ ಜಪ್ತಿ ಮಾಡ್ಬಿಡ್ತಾರ. ಗೊಂದಲ ಇದೆ ಅಲ್ವಾ ಇದರಲ್ಲಿ?
ಅಂದ್ರೆ ಪೊಲೀಸರಿಗೆ ಜಾಸ್ತಿ ಪವರ್ ಕೊಟ್ಟಂಗೆ.
ಅದಕ್ಕೆ ನಾನು ಹೇಳಿದ್ದು, ಇದು ಪೊಲೀಸ್ ಆಳ್ವಿಕೆ ಪ್ರಾರಂಭ ಆಗುತ್ತೆ. ಈ ಮೂರು ಕಾನೂನುಗಳು ಜಾರಿಗೆ ಬಂದ್ರೆ ಪೊಲೀಸ್ ಆಳ್ವಿಕೆ ಆರಂಭ ಆಗುತ್ತೆ ಅಂತ. ಅದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ನಾನು ಮೇಲ್ನೋಟಕ್ಕೆ ಓದಿರೋದಷ್ಟೇ. ಇನ್ನ ಪೂರ್ತಿ ಆಕ್ಟ್ಗಳನ್ನ ಓದಿದ್ರೆ ಇನ್ನ ತುಂಬಾ ಗೊಂದಲಗಳಿದೆ ನೋಡಿ. ಇದು ನೋಡಿ ಸರ್, ಇದು ಸ್ವಾತಂತ್ರ್ಯ ಚಳುವಳಿಯ ಆಶಯಗಳು, ಧ್ಯೇಯೋದ್ದೇಶಗಳು ಹಾಗೂ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ತುಂಬಾ ವಿರುದ್ಧವಾಗಿದೆ ಸರ್.
ಏನ್ ಅನ್ಸುತ್ತೆ ನಿಮಗೆ?
ಮತ್ತೆ ಈ ಕಾನೂನು ಜಾರಿಯಿಂದ ಮಾನವ ಹಕ್ಕುಗಳ ಉಲ್ಲಂಘನೆ ಅಧಿಕ ಆಗುತ್ತೆ. ಯಾಕೆ ಅಧಿಕ ಆಗುತ್ತೆ ಅಂತ ನಾನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ ನಿಮಗೆ. ನನ್ನ ಪ್ರಕಾರ ಇದು ಆಕ್ಚುಲಿ ರಾಜ್ಯ ಸರ್ಕಾರ ಇದು ತಿದ್ದುಪಡಿ ಮಾಡ್ಬೇಕು ಸರ್. ತಿದ್ದುಪಡಿ ಮಾಡೋದಕ್ಕೆ ಪ್ರತಿ ರಾಜ್ಯದ ಸರ್ಕಾರಕ್ಕೂ ಅಧಿಕಾರ ಇರುತ್ತೆ. ಅದು ಸಂವಿಧಾನ ಪರಿಚ್ಛೇದ 7ರ ಮೂರನೇ ಪಟ್ಟಿಯಲ್ಲಿ ಏನೋ ಇದೆ, ಅದರ ಅಧಿಕಾರ ಬಳಸಿ ಇವ್ರು ಚೇಂಜ್ ಮಾಡ್ಬೋದು. ಪೂರ್ತಿ ಗೊಂದಲ ಇದೆ, ಎಂಟೈರು ಪೂರ್ತಿ ಗೊಂದಲ ಇದೆ.
ಸೊ ಇದು ಅನುಕೂಲಕ್ಕಿಂತ ಅನಾನುಕೂಲಗಳೇ ಜಾಸ್ತಿ ಇದೆ ಸರ್.